ಹಾಯ್ ಫ್ರೆಂಡ್ಸ್, Sahanas ರೆಸಿಪೀಸ್ಗೆ ನಿಮಗೆ ಸ್ವಾಗತ. ಇವತ್ತು ಅರಿಶಿಣದ ಎಲೆ ಹಿಟ್ಟನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಈ ಎಲೆನ ನಾವು ಯೂಸ್ ಮಾಡಿಕೊಂಡು ಇವತ್ತು ಅರಿಶಿಣದ ಎಲೆ ಹಿಟ್ಟನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ನಾವು ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕಂತ ನಾವು ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನಾನು 2 ಗ್ಲಾಸ್ ಆಗೋಷ್ಟು ಅಕ್ಕಿಯನ್ನು ವಾಶ್ ಮಾಡಿ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಈ ಅಕ್ಕಿಯನ್ನು ನಾವು ಪೇಸ್ಟ್ ಮಾಡ್ಕೊಂಡು ತೊಗೊಂಡು ಬರಬೇಕು ಅದನ್ನ. ಆದರೆ ನೆಕ್ಸ್ಟು ಹೂರಣಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕು ಅದನ್ನು ಕೂಡ ನಾವು ನೋಡ್ಕೊಂಬರೋಣ. ಹಾಗೆಯೇ 1 ಕಪ್ ಆಗುವಷ್ಟು ಬೆಲ್ಲ, ಹಾಗೆಯೇ ಕಾಯಿ ತುರಿ, ಹಾಗೆಯೇ ಬಿಳಿ ಎಳ್ಳು, ಹಾಗೆಯೇ ಸ್ವಲ್ಪ ಏಲಕ್ಕಿ ಪೌಡರ್ನ ನಾನು ತೊಗೊಂಡಿದ್ದೀನಿ. ಇಲ್ಲಿ ನಾವು ಬಿಳಿ ಬೆಲ್ಲನ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ನಾವು ಸ್ವಲ್ಪ ಹುರ್ಕೊಬೇಕು. ಅದಾದ ನಂತರ ಕಾಯಿ ತುರಿಯನ್ನು ಕೂಡ ಸ್ವಲ್ಪ ಲೈಟಾಗಿ ಹುರ್ಕೋಬೇಕು. ಅದಾದ ನಂತರ ಒಂದು ಬೌಲ್ ತೊಗೊಂಡು ಈಗ ನಾವು ಹೂರಣಕ್ಕೆ ಏನೆಲ್ಲ ರೆಡಿ ಮಾಡ್ಕೊಂಡಿದ್ವಿ, ಬೆಲ್ಲ, ಹಾಗೆ ಕಾಯಿ ತುರಿ, ಏಲಕ್ಕಿ, ಹಾಗೆಯೇ ಎಳ್ಳು ಕೂಡ ಎಲ್ಲನೂ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ಈಗ ನೆಕ್ಸ್ಟ್ ನೋಡಿ, ನಾನು ಈ ಎಲೆನ ವಾಶ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ನೀಟಾಗಿ ಒರೆಸ್ಬಿಟ್ಟು, ಒಂದು ಡ್ರಾಪ್ ಕೂಡ ನೀರಿರಬಾರ್ದು ಅದರಲ್ಲಿ, ನೀಟಾಗಿ ಒರೆಸ್ಕೊಂಡು ಆ ತುದಿಯಲ್ಲಿ ದಂಟು ಇರುತ್ತೆ ನೋಡಿ, ಅದನ್ನು ನೀಟಾಗಿ ನಾನು ಸೀಸರಿಂದ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಕಟ್ ಮಾಡಿದ ನಂತರ ಎಲೆ ದೊಡ್ಡದಿರೋದ್ರಿಂದ ನಾನು 3 ಪೀಸ್ನಾಗೆ ಮಾಡ್ತಾಯಿದ್ದೀನಿ. ಆ ಎಲೆಯಲ್ಲಿ 3 ಪೀಸ್ ಮಾಡ್ತಾಯಿದ್ದೀನಿ. ಆ ಎಲೆಗೆ ನಾವೇನು ಅಕ್ಕಿನ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಿ ನೋಡಿ, ಅದನ್ನು ಹಾಕಿಬಿಟ್ಟು 3 ಎಲೆಗೂ ನೀಟಾಗಿ ನಾನು ಹಾಕ್ತಾಯಿದ್ದೀನಿ ಅಕ್ಕಿ ಪೇಸ್ಟ್ನ. ಪೇಸ್ಟ್ ಹಾಕಿದ ನಂತರ ನಾವೇನು ಹೂರಣ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ, ಆ ಮಧ್ಯಭಾಗದಲ್ಲಿ ನೀಟಾಗಿ 1ರಿಂದ 2, 2.5 ಸ್ಪೂನಷ್ಟು ನಾವು ಹಾಕೋಬೇಕು. ಹಾಕೊಂಡ ನಂತರ ನಾವು ಆ ಎಲೆನ ನೀಟಾಗಿ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿದ ನಂತರ ಅದೇನಾಗುತ್ತೆ, ನೀಟಾಗಿ ಅದು ಅಂಟ್ಕೊಳ್ಳುತ್ತೆ ಮಧ್ಯಭಾಗಕ್ಕೆ. ಸೊ ಅದೆಲ್ಲನೂ ನಾವು ಫೋಲ್ಡ್ ಮಾಡಿಬಿಟ್ಟು ನಾವು ಆಲ್ರೆಡಿ ಸ್ಟೀಮ್ಗೆ ಇಟ್ಟಿರ್ತೀವಿ ತಪ್ಪಲೆನ. ಇಡ್ಲಿ ತಪ್ಪಲೆ ಆದರೂ ಕಡುಬಿನ ತಪ್ಪಲೆ ಆದರೂ ನೀವು ತೊಗೊಳ್ಬೋದು. ಅಸಲ ಸ್ಟೀಮ್ದೇ ನಾರ್ಮಲಾಗಿ ಪಾತ್ರೆ ಬರುತ್ತಲ್ಲ, ಅದನ್ನು ನೀವು ಯೂಸ್ ಮಾಡಿಕೊಂಡು ಈಗ ಆ ಎಲೆನ ನೀವೇನು ಫೋಲ್ಡ್ ಮಾಡಿರ್ತೀರ ನೋಡಿ, ಅದನ್ನು ನೀವು ಅದರೊಳಗೆ ಇಡಬೇಕು. ಏನು ಇಲ್ಲ ಅಂದರೆ ಒಂದು 35 ಮಿನಿಟ್ಸ್ ಆದರೂ ನೀವು ಇದನ್ನು ಸ್ಟೀಮಲ್ಲಿ ಇಡಬೇಕಾಗತ್ತೆ. ಸ್ಟೀಮ್ ಮಾಡಿಬಿಟ್ಟು 35 ಮಿನಿಟ್ಸ್ ಆದಮೇಲೆ ಆಫ್ ಮಾಡಿ, ಆಮೇಲೆ ನೀವು ಓಪನ್ ಮಾಡಿದಾಗ ಅದರದ್ದು ಆ ಎಲೆಯ ಫ್ಲೇವರ್ ಆರೋಮ ಇದೆ ನೋಡಿ, ಏನೋ ಅದು ತುಂಬ ಚೆನ್ನಾಗಿ ಬರುತ್ತೆ. ಅದು ಆಲ್ರೆಡಿ ಸ್ಟೀಮ್ ಆಗುವಾಗಲೇ ಮನೆಯೆಲ್ಲ ಸ್ಮೆಲ್ ಬರ್ತಾ ಇರುತ್ತೆ. ಸೊ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಹಾಗೆಯೇ ನೀವೇ ನೋಡ್ಬೋದು, ಇವಾಗ ನಾವು ಅದನ್ನ ತೆಗೆದು ಆಚೆ ಇಡ್ತಾ ಇದ್ದೀನಿ ನೋಡಿ. ಇವಾಗ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಓಪನ್ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಮ್ಮ ಸ್ಟೈಲಲ್ಲಿ ಹೇಳ್ತಾರೆ, ಕೆಲವೊಬ್ಬರು ಅರಿಶಿಣದ ಎಲೆ ಹಿಟ್ಟು ಅಂತ ಕೂಡ ಹೇಳ್ತಾರೆ, ಹಾಗೆಯೇ ಕೆಲವೊಬ್ಬರು ಬಂದು ಸೂಸ್ಲು ಅಂತ ಕೂಡ ಇದನ್ನು ಹೇಳ್ತಾರೆ. ಸೊ ಇದು ರೆಡಿ ಆಗಿದೆ ಈಗ ಆಲ್ರೆಡಿ, ನೀವೇ ನೋಡಿ. ನಾನು ಮಾಡೋ ನಿಮಗೆ ರೆಸಿಪೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. Thank you, bye bye.